ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನೆನ್ನೆ ನಾಳೆಗಳ ನಡುವೆ. ಲೇಖಕಿ ಸಿಂಧು ಹರಿಥಸ್. ಅಮ್ಮ, ಇವತ್ತು ಸುನಿಲ್ ಅವರ ಅಪ್ಪ ಅಮ್ಮನ್ನ ಕರ್ಕೊಂಡು ಬರ್ಲಿನಾ? ನಿನ್ನೆಯೇ ಅವರು ಊರಿಗೆ ಬಂದ್ರಂತೆ. ಸುನಿಲ್ ಫೋನ್ ಮಾಡಿದಾನೆ, ಏನು ಹೇಳಲಿ? ಮೇಘ ನಾಚಿಕೊಂಡು ಕೇಳಿದಳು. ಹ್ಞೂ, ಸಂಜೆ ಹೊತ್ತಿಗೆ ಕರಿ, ಬೆಳಗ್ಗೆ ಮನೆ ಕೆಲಸಗಳೆಲ್ಲ ಆಗತ್ತೆ, ಬಂದವ್ರ ಜೊತೆ ಮಾತಾಡೋಕ್ಕೆ ಆಗಲ್ಲ, ಮುಖ್ಯವಾದ ವಿಷಯ ಬೇರೆ. ಮೇಘಾಳನ್ನು ಸವಿತಾ ಕೆಣಕುತ್ತಾ ಹೇಳಿದರು. ಮೇಘ ಮತ್ತು ಸುನಿಲ್ ಮೂರು ವರ್ಷಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಮೇಘ ತನ್ನಮ್ಮನ ಹತ್ತಿರ ಎಲ್ಲ ವಿಚಾರಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುತ್ತಿದ್ದಳು. ಸವಿತಾ ಕೂಡ ಮಗಳಿಗೆ ಅಂತಹ ವಾತಾವರಣ ಕಲ್ಪಿಸಿದ್ದರು. ತನಗೆ ತನ್ನ ಹೆತ್ತವರ ಮಧ್ಯೆ ಇದ್ದ ಸಂಕೋಚ ಹಾಗೂ ಭಯ ಮಗಳಿಗೆ ಇರಬಾರದೆಂದು ಮೇಘಾಳ ಎಲ್ಲ ವಿಚಾರಗಳನ್ನು ಕೇಳುತ್ತಿದ್ದರು. ತಪ್ಪಿದ್ದರೆ ಸ್ನೇಹದಿಂದ ತಿದ್ದುತ್ತಿದ್ದರು. ಸುನಿಲ್ ವಿಚಾರ ತಿಳಿದಾಗ ಸುನಿಲ್ನನ್ನು ಕೆಲವು ಬಾರಿ ಭೇಟಿಯಾದರು. ಒಳ್ಳೆಯ ಅಭಿಪ್ರಾಯ ಮೂಡಿದ ಮೇಲೆ ವಿದೇಶದಲ್ಲಿದ್ದ ಮೇಘಾಳ ತಂದೆಗೂ ತಿಳಿಸಿದರು. ಆಗಲಿ, ಅವರಪ್ಪ ಅಮ್ಮನೂ ಒಪ್ಪಿದರೆ ಮುಂದುವರಿಯೋಣ, ನಮ್ಮ ಅಭ್ಯಂತರ ಏನೂ ಇಲ್ಲ ಎಂದಿದ್ದರು. ಸುನಿಲನ ತಂದೆ ಕಿಶೋರ್ ಸರ್ಕಾರಿ ಉದ್ಯೋಗಿ, ತಾಯಿ ಗೃಹಿಣಿ. ಇವತ್ತು ಈ ಊರು, ನಾಳೆ ಬೇರೆ ಊರು, ವರ್ಗಾವಣೆ ಆಗುತ್ತಲೇ ಇತ್ತು. ಸುನಿಲ್ ಕೂಡ ಶಾಲೆ ಸಮಯದಲ್ಲಿ ನಾನಾ ಊರುಗಳಲ್ಲಿ ಓದಿದ್ದ. ಇಂಜಿನಿಯರಿಂಗ್ಗೆ ಬೆಂಗಳೂರಿಗೆ ಬಂದ ಸುನಿಲ್ ಅಲ್ಲಿಯೇ ಕೆಲಸಕ್ಕೆ ಸೇರಿ ಒಂದು ಬಾಡಿಗೆ ಮನೆ ಮಾಡಿದ್ದ. ಸಂಜೆ ಗಂಟೆ ಐದು ಠಣ್ಣನ್ನೋ ಹೊತ್ತಿಗೆ ಸರಿಯಾಗಿ ಕಾಲಿಂಗ್ ಬೆಲ್ ಸದ್ದು ಮಾಡಿತು. ಆಹಾ, ಸಮಯಕ್ಕೆ ಸರಿಯಾಗಿ ಬಂದರು ನಿಮ್ಮವರು ಅಂತ ಮೇಘಾಳ ಕಾಲೆಳೆಯುತ್ತಾ ಬಾಗಿಲು ತೆಗೆದಳು ಸವಿತಾ. ಬಾಗಿಲಲ್ಲಿದ್ದ ಸುನಿಲ್ ಮತ್ತು ತಂದೆ ತಾಯಿಯರನ್ನು ನೋಡಿ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಒಂದು ಕ್ಷಣ ತಲೆ ತಿರುಗಿತು. ಏನೂ ಮಾತನಾಡದೆ ಒಳಬರುವಂತೆ ಸನ್ನೆ ಮಾಡಿ ಕೋಣೆ ಸೇರಿಕೊಂಡ. ಸುನಿಲನ ತಂದೆ ಕಿಶೋರ್ ಮತ್ತೆ ಸವಿತಾ ಹಿಂದೆ ಪ್ರೀತಿಸುತ್ತಿದ್ದರು. ಸವಿತಾ ಇದನ್ನು ಮನೆಯಲ್ಲಿ ಹೇಳಲಾಗದೆ ಮನೆಯವರು ತೋರಿಸಿದ ಹುಡುಗನನ್ನು ಮದುವೆಯಾಗಿದ್ದರು. ಮದುವೆಗೆ ಎರಡು ದಿನಗಳ ಹಿಂದೆ ಮನೆಯಲ್ಲಿ ಹೇಳಲು ಧೈರ್ಯ ಇಲ್ಲ, ನನ್ನನ್ನು ಕ್ಷಮಿಸು ಎಂದು ಕಿಶೋರನನ್ನು ತಬ್ಬಿ ಅತ್ತಿದ್ದೇ ಕೊನೆ. ಮತ್ತೆ ಇಬ್ಬರೂ ಭೇಟಿಯಾಗಿರಲಿಲ್ಲ. ಅದನ್ನೆಲ್ಲ ಹಿಂದಕ್ಕದುಮಿ ತನ್ನ ಹೊಸ ಜೀವನವನ್ನು ಕಟ್ಟಿಕೊಂಡು ಸುಖವಾಗಿದ್ದರು ಸವಿತಾ. ಈಗ ತನ್ನ ಮಗಳು ಇಷ್ಟಪಟ್ಟಿರೋ ಹುಡುಗ ತನ್ನ ಪ್ರಿಯತಮನ ಮಗ, ಹೇಗೆ ಮುಂದುವರಿಯುವುದು? ಕಿಶೋರ್ ಒಳ್ಳೆಯವನು, ಮೃದು ಸ್ವಭಾವ, ನನ್ನ ಮಗಳಿಗೆ ಆ ಮನೆಯಲ್ಲಿ ಶಾಂತಿ ಇರುತ್ತದೆ. ಆದರೆ ಜೀವನ ಪರ್ಯಂತ ಅವನನ್ನು ಹೇಗೆ ಎದುರಾಗೋದು? ಮಗಳಿಗೆ ಅಸ್ತು ಅಂದಾಯಿತು, ಈಗ ಇಲ್ಲ ಅನ್ನಲಿಕ್ಕಾಗಲ್ಲ, ಮುಂದುವರಿಯುವುದೂ ಸರಿಯಲ್ಲ ಎಂಬ ಯೋಚನೆಗಳು ಹರಿದಾಡಿದವು. ನೆನ್ನೆ ನಾಳೆಗಳ ನಡುವೆ ಸಿಕ್ಕಿಕೊಂಡು ಪೆಚ್ಚಾಗಿ ಕೂತು ಬಿಟ್ಟರು ಸವಿತಾ. ನಮಸ್ಕಾರಗಳು.